ಹಾಯ್, ನಮಸ್ಕಾರ. ನಾನು ಕಾವ್ಯ. ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ನಲ್ಮೆಯ ಸ್ವಾಗತ. ಕತೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಈಗ ಕತೆಗೆ ಬರೋಣ. ಹೃದಯದ ಒಡತಿ ಅಧ್ಯಾಯ 54. ರವಿಕಾಂತ್ ಮನೆಯಲ್ಲಿ ಮದುವೆ ಕೆಲಸಗಳು ಭರದಿಂದ ಸಾಗುತ್ತಿದ್ದವು. ಪುರೋಹಿತರ ಬಳಿ ಪ್ರಾಚಿ ಮತ್ತು ದುಷ್ಯಂತ್ ಜಾತಕ ವಿಶ್ಲೇಷಿಸಿ 15 ದಿನದ ಮುಹೂರ್ತ ನಿಗದಿ ಮಾಡಿದ್ದರು. ಮಾಧವಿ ಹಾಗೂ ಶಾಲಿನಿಗೆ ಜ್ಯೋತಿಷ್ಯದಲ್ಲಿ ನಂಬಿಕೆ ಇಲ್ಲದಿದ್ದರೂ ರವಿಕಾಂತ್ ಅದೆಲ್ಲ ಪದ್ಧತಿ, ಅಂತೆಯೇ ನಡೆಯಬೇಕು ಎಂದಾಗ ಮರು ಮಾತಾಡದೆ ಸುಮ್ಮನಾಗಿದ್ದರು. ಅಷ್ಟಕ್ಕೂ ಪ್ರಾಚಿ ಯಾವುದಕ್ಕೂ ಶಾಲಿನಿಯ ಸಮ್ಮತಿ ಕೇಳಿ ನಡೆಯುತ್ತಿರಲಿಲ್ಲ. ಏನೇ ಇದ್ದರೂ ರವಿಕಾಂತ್ರೊಂದಿಗೆ ಮಾತಾಡಿ ಅವರು ಹೇಳಿದ್ದಕ್ಕೆ ಒಪ್ಪುತ್ತಿದ್ದಳು. ಪ್ರಾಚಿ ದುಷ್ಯಂತ್ ನಡುವೆ ಗಂಟೆಗಟ್ಟಲೆ ಫೋನ್ ಕಾಲ್ಸ್, ಮೆಸೇಜಸ್ ಇಲ್ಲದಿದ್ದರೂ ಬೆಳಿಗ್ಗೆ ಹಾಗೆ ರಾತ್ರಿ ಇನ್ನಿತರೆ ಬಿಡುವಿನ ಸಮಯದಲ್ಲಿ ಫೋನ್ ಮೂಲಕ ಮಾತಾಡುತ್ತಿದ್ದರು. ಪ್ರಾಚಿಗೆ ಸಂಬಂಧದ ಮೇಲಿನ ಜವಾಬ್ದಾರಿ ಅರಿವಾದರೆ ದುಷ್ಯಂತ್ ಇನ್ನೂ ಅದೇ ಬ್ಯಾಚುಲರ್ ಲೈಫ್ ಝೋನ್ನಲ್ಲಿದ್ದ. ಪ್ರಾಚಿ ಮನೆಗೆ ಅವಳ ತಂದೆಯ ಅಪ್ಪ ಅಮ್ಮ ಅಂದರೆ ಅಜ್ಜಿ ತಾತನ ಆಗಮನವಾಗಿತ್ತು. ಮೊಮ್ಮಗಳ ಮದುವೆಗೆ ಹಳ್ಳಿಯಿಂದ ಬಂದಿದ್ದರು. ಮಗ ಹೋದ ನಂತರ ಶಾಲಿನಿ ಮುಖ ಸಹ ನೋಡಲು ಇಷ್ಟವಿಲ್ಲದೆ ಬರೀ ಫೋನ್ ಮೂಲಕ ಮೊಮ್ಮಗಳೊಂದಿಗೆ ಮಾತಾಡುತ್ತಿದ್ದರು. ಅವಳಿಗೂ ಅವರೆಂದರೆ ಅಕ್ಕರೆ. ಅವರು ಬಂದಿದ್ದು ತನಗೂ ತನ್ನವರಿದ್ದಾರೆ ಎಂಬುದನ್ನು ನೆನಪಿಸಿತ್ತು. ಪ್ರಾಚಿ ಮನೆಯಲ್ಲಿ ಬೆಳಗಿನ ತಿಂಡಿ ಸಮಯ. ಅಜ್ಜ ಕೂತು ಪೇಪರ್ ತಿರುವುತ್ತಾ ಕಾಫಿ ಹೀರುತ್ತಿದ್ದರೆ ಅಜ್ಜಿ ಕಾಟನ್ ಸೀರೆಯುಟ್ಟು ಮುಡಿ ತುಂಬ ಹೂವು ಮುಡಿದು ಎರಡು ಕೈಯಲ್ಲೂ ಕೆಂಪು ಬಣ್ಣದ ಗಾಜಿನ ಬಳೆಗಳ ತೊಟ್ಟು ಹಣೆಯಲ್ಲಿ ಕಾಸಗಲ ಕುಂಕುಮ ಇಟ್ಟುಕೊಂಡು ಮೊಮ್ಮಗಳ ದಾರಿ ಕಾಯುತ್ತಾ ಶತಪಥ ತಿರುಗುತ್ತಿದ್ದರು. ಶಾಲಿನಿ ಅವರ ವೇಷಭೂಷಣ ನೋಡಿ ಮೂಗು ಮುರಿಯುತ್ತಾ ತಿಂಡಿ ತಿನ್ನುತ್ತಿದ್ದಳು. ಪ್ರಾಚಿ ಆಫೀಸ್ ತಯಾರಾದವಳು ತನ್ನ ಕಾರ್ ಕೀ ಹಾಗೆ ಕೆಲವೊಂದಿಷ್ಟು ಫೈಲ್ಸ್ ಹಿಡಿದು ಕೆಳಗೆ ಬರುತ್ತಾಳೆ. ಗುಡ್ ಮಾರ್ನಿಂಗ್ ಅಜ್ಜಿ ಎಂದವಳು ಅವರ ಕೆನ್ನೆ ಸವರಿ, ಹೋಗಿ ತಿಂಡಿಗೆ ಅಜ್ಜನ್ನ ಕರೆದುಕೊಂಡು ಬನ್ನಿ, ಒಟ್ಟಿಗೆ ತಿಂಡಿ ಮಾಡೋಣ. ಬ್ಯಾಡ ಕೂಸೆ, ಈಟ್ ಬೇಗ ಆವಯ್ಯನ ಗಂಟಲ್ನಾಗೆ ನಾಷ್ಟ ಇಳಿವಲ್ದು. ನೀ ಹೋಗು ಉಂಡು ಬಾ, ನಾ ಇಲ್ಲೇ ಕುಂತಿರ್ತೀನಿ. ಅಜ್ಜಿ, ಅದ್ಯಾಕೆ ಹಾಗೆ ಟೈಮ್ ಸರಿಯಾಗಿ ತಿಂಡಿ ತಿನ್ನೋದಿಲ್ಲ ನೀವು? ತಿಂಡಿ ತಡ ಮಾಡಿದ್ರೆ ಮಧ್ಯಾಹ್ನ ಊಟ ಎಷ್ಟು ಗಂಟೆಗೆ ಮಾಡ್ತೀರಾ? ಮಾತಾಡುತ್ತಲೇ ತನ್ನ ಅಜ್ಜಿ ಪ್ರೀತಿಯಿಂದ ಮಾಡಿದ್ದ ಅಕ್ಕಿ ರೊಟ್ಟಿ, ಟೊಮೊಟೊಕಾಯಿ ಚಟ್ನಿ, ಒಂದಷ್ಟು ತುಪ್ಪ ಪ್ಲೇಟ್ ಬಡಿಸಿಕೊಂಡು ತಂದವಳು ಅಜ್ಜಿ ಕೈಗೆ ಕೊಡುತ್ತಾಳೆ ತಿನ್ನಿಸು ಎನ್ನುವಂತೆ. ಸರಿ ಹೋಯ್ತು, ನಾವೇನು ನಿನ್ನಾಗೆ ಆಫೀಸಿಗೆ ನೌಕರಿ ಮಾಡೋಕೆ ಹೋಗ್ಬೇಕೇನು ಕೂಸೆ? ಹೊತ್ತಾರೆಯ ಪಾವ್ ಲೋಟದಾಗ ಕಾಫಿ ಕುಡಿದು ಪಾರ್ಲೇಜಿ ಬಿಸ್ಕೆಟ್ ತಿಂದಪ್ಪ ಅಂದರೆ ಮುಗಿದೋಯ್ತು. ಆಮೇಲೆ ಒಂದು 11 ಗಂಟೆಗೆ ಹಿಟ್ಟು ತಿರುವಿ ಮುದ್ದೆ ಉಂಡ್ರೆ ಇನ್ನು ರಾತ್ರಿ 8 ಗಂಟೆವರೆಗೂ ಆ ಪರಮಾತ್ಮನಿಗೆ ಹಸಿವು ಅನ್ನೋದೇ ಕಾಣೆ ತಾಯಿ. ಪ್ರಾಚಿಗೆ ರೊಟ್ಟಿ ಮುರಿದು ತಿನ್ನಿಸುತ್ತಾ ಮಾತಾಡುತ್ತಾರೆ. ಓ ಗಾಡ್, ಅಂದರೆ ನೀವು ಮಧ್ಯಾಹ್ನ ಊಟ ಸ್ಕಿಪ್ ಮಾಡ್ತೀರಾ ಅಜ್ಜಿ? ಟೈಮ್ ಸರಿಯಾಗಿ ಊಟ ಮಾಡೋಕೆ ನಿಮಗೆ ಅಜ್ಜನಿಗಾದರೂ ಬುದ್ಧಿ ಬೇಡವಾ? ಕೋಪದಿಂದ ಗದರುತ್ತಾಳೆ. ಅದೆಷ್ಟು ಡೇಂಜರಸ್ ಗೊತ್ತಾ? ಅಸಿಡಿಟಿ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು ಅದರಿಂದನೇ.
ಅಜ್ಜಿ ಹುಬ್ಬು ಸಂಕುಚಿಸಿ ಅವಳ ಮಾತು ಯೋಚಿಸಿದ್ದು, ಅರ್ಥ ಆಗಲ್ದು ಕೂಸೆ, ನೀನು ಬೈತಿದೀಯ ಅಲ್ವೇ? ಅದು ತಿಳಿತು ನೋಡು. ಹಾಗೆ ನೀ ಹೇಳಿದ್ದು ದೊಡ್ಡ ಕಾಯಿಲೆಯಾ? ಎಂದವರ ಮುಗ್ಧತೆಗೆ ಸೋತಿದ್ದಳು. ಅಯ್ಯೋ ಅಜ್ಜಿ, ಸೋ ಕ್ಯೂಟ್ ನೀನು ಅವರ ಕೆನ್ನೆಗಿಂಡಿದ್ದಳು. ಹಾಗಂದ್ರೆ ಗ್ಯಾಸ್ಟ್ರಿಕ್ ಅಂತ ಅಜ್ಜಿ, ಈ ವರ್ಡಾದರೂ ಕೇಳಿದ್ದೀಯಾ? ಓ ಗ್ಯಾಸ್ಟ್ರಿಕ್ ಗೊತ್ತು ಹೇಳು. ಸೀನಣ್ಣನ ಅಂಗಡಿಯಾಗೆ 3 ರೂಪಾಯಿ ಒಂದು ಗುಳಿಗೆ. ಮುಂಚೆ 2 ರೂಪಾಯಿ ಇತ್ತು, ಈಗ 3 ಮಾಡೇನೆ. ಸಾರಿ ನಕ್ಕಿದ್ದಳು. ಸರಿ ಅಜ್ಜಿ, ನನಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಬೇಗ ಹೋಗಬೇಕು. ನೀವು ತಿಂಡಿ ತಿಂದು ರೆಸ್ಟ್ ಮಾಡಿ. ಏನಾದರೂ ವಿಷಯ ಇದ್ದರೆ ನನ್ನ ನಂಬರ್ ಬರೆದು ಇಟ್ಕೊಂಡಿದ್ದೀರಲ್ಲ, ಕಾಲ್ ಮಾಡಿ. ಒಸಿ ಕುಂತ್ಕೋ ಕೂಸೆ, ಹಂಗಾರಿವತ್ತು ಜವಳಿ ತೆಗಿಯಕ್ಕೆ ಹೋಗಲ್ಲೇ ಅನ್ನು. ಹೋಗ್ತೀವಲ್ಲ ಅಜ್ಜಿ, ನಿಮಗೆ ಕಾರ್ ಕಳಿಸ್ತೀನಿ, ನೀವು ಬನ್ನಿ. ನಾನು ಆಫೀಸಿಂದ ಡೈರೆಕ್ಟ್ ಆಗೇ ಬರ್ತೀನಿ. ನಾವ್ಯಾಕೆ? ನೀನು ನಿಂಗೆ ಒಪ್ಪೋ ಬಣ್ಣದ್ದು, ನಿನ್ನ ಗಂಡ ಆಗೋನ ಆಯ್ಕೆ ಮಾಡೋದು, ಹಂಗೆ ನಿನ್ನ ಅತ್ತೆವ್ವ ಮಾವಯ್ಯ ಒಪ್ಪೋದು ತಕ್ಕ. ಮಂಡಿ ಊರಿ ಅವರ ಸಮಕ್ಕೆ ಕೂತವಳು, ಅಜ್ಜಿ ನನಗೆ ಅಂತ ಇರೋದು ನೀವಿಬ್ಬರೇ. ನೀವು ಬರಲಿಲ್ಲ ಅಂದರೆ ನಾನು ಒಬ್ಬಂಟಿ ಆಗ್ತೀನಿ ಅಷ್ಟೆ. ಅಪ್ಪ ಇದ್ದಿದ್ರೆ ನೀವು ಜೊತೆಯಲ್ಲಿ ಬರ್ತಿದ್ರಿ ಅಲ್ವಾ? ಈಗಲೂ ಅಷ್ಟೇ, ನೀವು ಬರ್ತಿದ್ದೀರಾ. ಕಾರ್ ರೆಡಿ ಇರುತ್ತೆ 12 ಗಂಟೆಗೆ. ಅಜ್ಜ ಬಾಯ್ ಎಂದವಳು ಇಬ್ಬರಿಗೂ ಕೆನ್ನೆಗೆ ಮುತ್ತಿಟ್ಟು ಓಡಿದ್ದಳು. ಶಾಲಿನಿ ಅಲ್ಲೇ ಕೂತಿದ್ದರೂ ಎಲ್ಲರೂ ಅವಳ ಇರುವನ್ನೇ ಮರೆತಿದ್ದರು. ಆದರೂ ಬಂಡ ಜನ್ಮವದು, ತಾನು ಮದುವೆಗೆ ಬಟ್ಟೆ ತೆಗೆಯಲು ಹೋಗ್ತೀನಿ, ಹೋಗದೇ ಇದ್ರೆ ಮಾಧವಿಯ ಮುಂದೆ ನನ್ನ ಗೌರವ ಏನಾಗಬೇಡ ಎಂದುಕೊಂಡೇ ಹೊರ ನಡೆದಿದ್ದಳು. ಅಜ್ಜಿ ಅವಳ ನೋಡಿ ಕೈ ಲಟಿಕೆ ಮುರಿದು ಹಾಳಾಗಿ ಹೋಗು ಶಾಪ ಹಾಕಿತ್ತು. ರವಿಕಾಂತ್ ರಾತ್ರಿಯೇ ಗ್ರಂಥ್ಗೆ ಕಾಲ್ ಮಾಡಿ ಬಟ್ಟೆ ತೆಗೆಯಲು ಬರುವಂತೆ ಒತ್ತಾಯಿಸಿದ್ದರು. ಅವನು ಸುತರಾಂ ಒಪ್ಪಿರಲಿಲ್ಲ. ಅಮ್ಮ ಕರೆದಿಲ್ಲ, ಅದಕ್ಕಿಂತ ಹೆಚ್ಚು ದುಷ್ ಒಂದು ಮಾತು ಮದುವೆ ಬಗ್ಗೆ ನನ್ನೊಂದಿಗೆ ಮಾತಾಡಿಲ್ಲ. ಪ್ಲೀಸ್ ಅಪ್ಪಾಜಿ, ಬಲವಂತ ಮಾಡಬೇಡಿ ಎಂದವ ನಯವಾಗಿ ತಿರಸ್ಕರಿಸಿದ್ದ. ಇಲ್ಲ ಗ್ರಂಥ್, ಯಾರು ಕರೆಯಲಿ ಬಿಡಲಿ, ನೀನು ಈ ಮನೆಯ ಮಗ. ಮುಂದೆ ನಿಂತು ಎಲ್ಲ ಕೆಲಸದಲ್ಲೂ ಭಾಗಿಯಾಗುವ ಜವಾಬ್ದಾರಿ ನಿನ್ನದೇ. ಆದರೂ ನಾನು ಕರೆಯುತ್ತಿದ್ದೇನೆ, ನೀನು ಬರ್ತಿದ್ದೀಯಾ ಅಷ್ಟೆ. ರಿಕ್ವೆಸ್ಟ್ ಮಾಡ್ತಿಲ್ಲ, ಆರ್ಡರ್ ಮಾಡ್ತಿದ್ದೀನಿ, ಬರ್ತಿದ್ದೀಯಾ ಅಷ್ಟೆ. ಹಾಂ, ನಿಶುನು ಕರ್ಕೊಂಡು ಬಾ. ಅಪ್ಪಾಜಿ, ಅವಳ್ಯಾಕೆ ಸುಮ್ಮನೆ, ಈಗಷ್ಟೇ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಳ್ತಿದ್ದಾಳೆ. ಅಮ್ಮ ಏನಾದರೂ ಹೇಳೋದು, ಅವಳು ನೊಂದುಕೊಳ್ಳೋದು ಬೇಕಾ? ನೀವೇ ಯೋಚನೆ ಮಾಡಿ. ತುಸು ಯೋಚಿಸಿ, ಸರಿ ಕಣೋ, ಅವಳು ರೆಸ್ಟ್ ಮಾಡಲಿ, ನೀನು ಬೆಳಿಗ್ಗೆ 12 ಗಂಟೆಗೆಲ್ಲ ಅಲ್ಲಿರು. ದೀಪ್ತಿ ಸ್ಕೂಲ್ ಇದ್ದಿದ್ದರಿಂದ ತಾನು ಸಂಡೇ ಡ್ಯಾಡಿ ಜೊತೆ ಹೋಗಿ ಶಾಪಿಂಗ್ ಮಾಡುವುದಾಗಿ ಹೇಳುತ್ತಾಳೆ. ಮಾಧವಿ ಹಿಂದಿನ ದಿನದಿಂದ ಗೂಗಲ್ ತಡಕಾಡಿ ಈಗಿನ ಟ್ರೆಂಡಿಗೆ ತಕ್ಕಂತೆ ಒಂದಷ್ಟು ರೇಷ್ಮೆ ಸೀರೆಗಳ ಫೋಟೋಸ್ ತೆಗೆದುಕೊಂಡವಳು ತಾನು ಕೊಳ್ಳುವ ರೇಷ್ಮೆ ಸೀರೆಗಳ ಕುರಿತೇ ಅವಳ ಆಲೋಚನೆ ಸಾಗಿತ್ತು. ರವಿಕಾಂತ್ ಬಂದು ಪಕ್ಕದಲ್ಲಿ ಕೂತರೂ ಅವಳಿಗೆ ಅದರ ಅರಿವಿಲ್ಲ. ಇಲ್ಲೇ ಇದ್ದೀಯೋ ಅಥವಾ ಫೋನಲ್ಲಿ ಮುಳುಗಿ ತೇಲುತ್ತಿದ್ದೀಯೋ? ಓ ರವಿ, ಹೇಳಿ, ಏನಾದರೂ ಇಂಪಾರ್ಟೆಂಟ್ ವಿಷಯ ಇತ್ತಾ? ಇರೋದಕ್ಕೆ ನಿನ್ನೊಂದಿಗೆ ಮಾತಾಡಲು ಬಂದದ್ದು. ಬಟ್ಟೆ ತೆಗೆಯೋಕೆ ಗ್ರಂಥ್ನ ಕರೆಯೋದಿಲ್ವೇನು?
ಅವನು ಬ್ಯುಸಿ ಇರ್ತಾನೆ ಅಂತ ಕರೆಯಲಿಲ್ಲ. ಅವನ ಅಕೌಂಟ್ಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಿ, ಅವನಿಗೆ ಬೇಕಾದ ಬಟ್ಟೆ ಬೈ ಮಾಡ್ಕೊತಾನೆ. ಅಷ್ಟಕ್ಕೂ ಅಲ್ಲೆಲ್ಲ ಸ್ಯಾರೀಸ್ ತಗೊಳ್ಳೋದು ತುಂಬ ಲೇಟ್ ಆಗುತ್ತೆ. ಅವನಿಗೆ ಅದೆಲ್ಲ ಬೋರ್ ಆಗುತ್ತೆ. ಭೇಷ್, ಎಲ್ಲ ನೀನೇ ಡಿಸೈಡ್ ಮಾಡಿದ್ದೀಯಾ. ಮದುವೆಗಾದರೂ ಕರೀತೀಯೋ ಅಥವಾ ಬ್ಯುಸಿ ಇರ್ತಾನೆ ವಾಟ್ಸಪ್ಪಲ್ಲಿ ಫೋಟೋಸ್ ಶೇರ್ ಮಾಡಿ ಅಂತೀಯೋ? ಯಾಕೆ ರವಿ ಇಷ್ಟೊಂದು ರೂಡಾಗಿ ಮಾತಾಡ್ತಿದ್ದೀರಾ? ನಿನ್ನತ್ರ ಇನ್ನೇಗೆ ಮಾತಾಡಲಿ? ನೀನು ಮೂವರು ಮಕ್ಕಳು ಅನ್ನೋದನ್ನೇ ಮರೆತಿರೋ ಹಾಗಿದೆ ನೀನು. ಒಂದು ವಿಷಯ ನೆನಪಿಟ್ಕೋ, ನಿನಗೆ ಮುಂದೆ ಒಂದು ದಿನ ಕಷ್ಟ ಅಂತ ಬಂದಾಗ ಮೊದಲು ಬರೋದು ನನ್ನ ಮಗ ಗ್ರಂಥ್ ಮಾತ್ರ ಅನ್ನೋದನ್ನು. ಮನೆಯಲ್ಲಿ ಶುಭ ಕಾರ್ಯ, ಮಗ ಬರಬೇಕು ಅನ್ನೋ ಯಾವ ಆಸೆಯೂ ನಿನಗಿಲ್ಲ ಅಲ್ವಾ? ಆದರೆ ನಾನು ಗ್ರಂಥ್ನ ಬರೋದಕ್ಕೆ ಹೇಳಿದ್ದೀನಿ, ಅವನು ಬರ್ತಿದ್ದಾನೆ. ಅಲ್ಲಿ ಅವನಿಗೆ ಬೇಜಾರು ಮಾಡದೆ ಸ್ವಲ್ಪ ನಗ್ತಾ ಮಾತಾಡೋದನ್ನು ಕಲಿ. ಇನ್ನು ಮದುವೆಗೆ ಕರೆಯೋದು ಬಿಡೋದು ನಿನ್ನಿಷ್ಟ. ಅವನು ಎಲ್ಲಿದ್ದರೂ ಖುಷಿಯಾಗಿರಲಿ. ಸುಮ್ಮನೆ ನಿನ್ನ ಮುಂದೆ ಬಂದು ಅವನು ಬೇಜಾರು ಮಾಡ್ಕೊಳ್ಳೋದು ಬೇಡ ಅಂದುಕೊಳ್ತೀನಿ. ಆದರೆ ಏನು ಮಾಡಲಿ, ಕೆಲವೊಮ್ಮೆ ಇದೆಲ್ಲ ಅನಿವಾರ್ಯ ಆಗುತ್ತೆ. ನಿನ್ನತ್ರ ಮಾತಾಡೋದು ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ ಆಗುತ್ತೆ ಅಷ್ಟೆ ಎಂದವರು ಹೊರ ನಡೆದಿದ್ದರು. ಮುಂದುವರೆಯುವುದು.